ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಒಂದು ಹೇರ್ ಆಯಿಲ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹರ್ಬಲ್ ಹೇರ್ ಆಯಿಲ್ನ ನಮ್ಮ ಕೂದಲು ದಟ್ಟವಾಗಿ ಹಾಗೆ ಆರೋಗ್ಯಕರವಾಗಿರಬೇಕು, ಕೂದಲು ಕಪ್ಪಗಿರಬೇಕು ಅಂತ ಅಂದರೆ ಈ ಹೇರ್ ಆಯಿಲ್ನ ಮನೆಯಲ್ಲೇ ಮಾಡಿ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಕೂದಲು ಬರುತ್ತೆ, ಹಾಗೆಯೇ ಗ್ರೋತು ಕೂಡ ಆಗುತ್ತೆ. ನಮಗೆ ಕೂದಲು ಉದುರುವಂತಹ ಸಮಸ್ಯೆನೂ ಬರೋದಿಲ್ಲ. ನಾನಿಲ್ಲಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಏನೇನು ಪದಾರ್ಥಗಳನ್ನ ಇಟ್ಕೊಂಡಿದ್ದೀನಿ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಒಂದು 200 ಗ್ರಾಮಷ್ಟು ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಮತ್ತು ಸಾಂಬಾರು ಈರುಳ್ಳಿ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಒಂದು ಬಾದಾಮಿ ಬಂದ್ಬಿಟ್ಟು ಒಂದು 10 ಅಂತಂದರೆ ಒಂದು 50 ಗ್ರಾಮಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಸ್ವಲ್ಪ ಪುಡಿ ಮಾಡ್ಕೊಬೇಕು. ನಾನಿಲ್ಲಿ ಎಣ್ಣೆ ಹಾಕೊತಾ ಇದ್ದೀನಿ. ಒಂದು 2 ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ನಾನು ಹರಳೆಣ್ಣೆನೂ ಕೂಡ ಹಾಕೊಂಡಿದ್ದೀನಿ. ಹಾಗೆ ಸಾಸಿವೆ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 1/4 ಲೀಟ್ರಷ್ಟು ಸಾಸಿವೆ ಎಣ್ಣೆಯನ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆ ನಾನು ಪುಟ್ಟೆಳ್ಳೆಣ್ಣೆ ಅಂತ ಏನು ಬರುತ್ತೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಪುಟ್ಟೆಳ್ಳೆಣ್ಣೆ ಅಂತಂದರೆ ಸ್ವಲ್ಪ ಕಣ್ಣಿಗೆ ಎಲ್ಲನೂ ಕೂಡ ಒಳ್ಳೇದು ಅಂತ ಹೇಳ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಪುಟ್ಟೆಳ್ಳೆಣ್ಣೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಕಣ್ಣುರಿ ಬಂದರೆ ಅಥವಾ ತಲೆನೋವು ಇರೋರು ಹಚ್ಕೊಂಡ್ರೆ ತುಂಬಾ ಒಳ್ಳೇದು. ಅದಕ್ಕೋಸ್ಕರ ನಾನಿಲ್ಲಿ ಕಪ್ಪು ಜೀರಿಗೆನ ತೊಗೊಂಡಿದ್ದೀನಿ. 2 ಪ್ಯಾಕೆಟ್ ತೊಗೊಂಡಿದ್ದೀನಿ. 20 ರೂಪಾಯಿದು 2 ಪ್ಯಾಕೆಟ್ ಕಪ್ಪು ಜೀರಿಗೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೆಂತ್ಯ ಕೂಡ ಹಾಕೊಂಡಿದ್ದೀನಿ. ಹಾಗೆ ಒಂದು 5 ಇಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದು 6-7 ಎಲೆಯಷ್ಟು ದಾಸವಾಳದ ಎಲೆ ಇತ್ತಲ್ವಾ, ಅದನ್ನು ಹಾಕೊಂಡಿದ್ದೀನಿ. ದಾಸವಾಳದ ಹೂವು ಸಿಕ್ಕಿದ್ರೂ ಕೂಡ ಹಾಕೋಬೋದು. ನಮಗೆ ದಾಸವಾಳದ ಹೂವು ಸಿಕ್ಕಲಿಲ್ಲ, ಹಂಗಾಗಿ ದಾಸವಾಳದ ಎಲೆನೇ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಏನೇನು ಹೇಳಿದೆ ಅಲ್ವಾ, ಸಾಂಬಾರು ಈರುಳ್ಳಿ ಮತ್ತೆ ಬಾದಾಮಿ ಹಾಗೆ ನೆಲ್ಲಿಕಾಯಿನೂ ಕೂಡ ಸ್ವಲ್ಪ ತರ್ತರಿಯಾಗಿ ಮಿಕ್ಸಿಯಲ್ಲಿ ರುಬ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲನೂ ಕೂಡ ಪೂರ್ತಿಯಾಗಿ ಕಪ್ಪಾಗಬೇಕು. ನಾವೇನೇನು ಹಾಕಿದೀವಲ್ವ ಅದೆಲ್ಲನೂ ಕೂಡ ಎಣ್ಣೆಗೆ ಹಿಡಿದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಜಸ್ಟ್ ಏನಿಲ್ಲ ಅಂತಂದ್ರೂ ಇದು ಕಾಯೋದಕ್ಕೆ 1 ಗಂಟೆ ಬೇಕಾಗುತ್ತೆ. ಏಕೆ ಅಂತಂದ್ರೆ ನಾನು 2 ಲೀಟ್ರ್ ಎಣ್ಣೆ ತಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಅರ್ಧ ಲೀಟ್ರ್ ಬಂದ್ಬಿಟ್ಟು ಹರಳೆಣ್ಣೆ ತಗೊಂಡಿದ್ದೀನಿ. ಹಾಗೆ 1/4 ಲೀಟ್ರ್ ಬಂದ್ಬಿಟ್ಟು ಸಾಸಿವೆ ಎಣ್ಣೆ ತಗೊಂಡಿದ್ದೀನಿ. 1/4 ಲೀಟ್ರ್ ಬಂದು ಪುಟ್ಟೆಳ್ಳೆಣ್ಣೆ ಅಂತಾರಲ್ಲ ಅದನ್ನು ತಗೊಂಡಿದ್ದೀನಿ. ಅಲ್ಲಿಗೆ ನಂದು ತುಂಬಾನೇ 3 ಲೀಟ್ರ್ ಹತ್ತತ್ರ ಆಯಿತು. 3 ಲೀಟ್ರ್ಗಿಂತನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಕಾಯಿಸ್ಬೇಕಾಗತ್ತೆ. ನೀವು ಕಡಿಮೆ ಎಣ್ಣೆ ತಗೊಂಡಿದ್ದೀನಿ ಅಂತಂದ್ರೆ ಬೇಗನೆ ಸಮಯದಲ್ಲಿ ಇದೆಲ್ಲಾನು ಕೂಡ ಕಪ್ಪಾಗುತ್ತೆ. ಬಟ್ ನಾನು ಜಾಸ್ತಿ ಎಣ್ಣೆ ತಗೊಂಡಿದ್ರಿಂದ ಜಾಸ್ತಿ ಹೊತ್ತು ಕಾಯಿಸ್ಕೋಬೇಕಾಗತ್ತೆ. ನೋಡಿ, ಪೂರ್ತಿ ನಾವು ಹಾಕಿರುವಂತ ಕರಿಬೇವು ಮತ್ತೆ ಹಾಕಿರುವಂತ ಏನು ಸಾಸಿವೆ, ಕಬ್ಜೀರಿಗೆ, ಹಾಗೆ ಮೆಂತ್ಯ ಅದೇನೇನು ಹಾಕಿದೀವಿ ಅದೆಲ್ಲಾನು ಕೂಡ ಕಪ್ಪಗಾಗೋವರ್ಗುನು ಕೂಡ ಚಂದ ಕುದಿಸ್ಕೋಬೇಕು. ಅದೆಲ್ಲಾನು ಕೂಡ ಕರಕಲಾಗ್ಬೇಕು, ಎಣ್ಣೆಗೆಲ್ಲ ಸತ್ವ ಅದು ಹಿಡಿಬೇಕು. ಆವಾಗ್ಲೇನೆ ಎಣ್ಣೆ ಆಗಿದೆ ಅಂತ.
ಗೊತ್ತಾಗುತ್ತೆ ನಿಮಗೆ. ಪೂರ್ತಿ ನೀವು ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಉಕ್ತಾ ಬರುತ್ತೆ. ಅದಕ್ಕೋಸ್ಕರ ಒಂದು ಸೌಟಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚಂದ ಕುದಿಸ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ, ಕೊನೆವರೆಗೂ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ಅದೆಲ್ಲನೂ ಕೂಡ ಕಪ್ಪಾಗೋರ್ಗು ಕೂಡ ನೀವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾನು 1-1.5 ಗಂಟೆ ಟೈಮ್ ಹಿಡಿಯುತ್ತೆ. ನೋಡಿ, ಈ ರೀತಿ ಎಲ್ಲ ಕಪ್ಪಗಾಗ್ಬಿಟ್ಟು ಮೇಲ್ಗಡೆ ಬರುತ್ತೆ. ಆವಾಗ ಎಣ್ಣೆ ಆಗಿದೆ ಅಂತ. ಅಲ್ಲಿವರೆಗೂ ನೀವು ಆಫ್ ಮಾಡೋಕ್ ಹೋಗ್ಬಾರ್ದು. ನೀವು ಅರ್ಧ ಬರ್ಧ ಬೇಯಿಸ್ಕೊಂಡು ತೆಗ್ದಿಟ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಎಣ್ಣೆ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ. ಸ್ವಲ್ಪ ದಿನಕ್ಕೆ ಸ್ಮೆಲ್ ಬಂದ್ಬಿಡುತ್ತೆ. ಈ ರೀತಿ ನೀವು ಮಾಡ್ಕೊಂಡು 6 ತಿಂಗಳ ಕಾಲ ನೀವು ಹಚ್ಕೊಳ್ಬೋದು ತಲೆಗೆ. ಏನು ಸ್ಮೆಲ್ಲು ಏನು ಬರಲ್ಲ, ಅಷ್ಟೇ ಚೆನ್ನಾಗಿರುತ್ತೆ. ಏರ್ ಕೂಡ ಚೆನ್ನಾಗಿ ಬರುತ್ತೆ. ಮೆಂತ್ಯ ಹಾಕಿರೋದ್ರಿಂದ ತಂಪು ಕೂಡ. ನೋಡಿ, ಈ ರೀತಿ ಚಂದ ನಾನು ಕುದಿಸ್ಕೊಂಡಿದ್ದೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ನೀವು ಹಾಕೊಂಡು 6 ತಿಂಗಳಿಂದ 7 ತಿಂಗಳವರೆಗೂ ಕೂಡ ನೀವು ಎಣ್ಣೆನ ಬಳಸ್ಕೋಬೋದು. ನೋಡಿ, ಹಾಕಿರೋಂಥ ಪದಾರ್ಥಗಳೆಲ್ಲ ಈ ರೀತಿ ಚಂದ ಬೆಂದು ಕಪ್ಪಗಾಗಿದೆ. ಎಣ್ಣೆನ ನೀವು ಸೋಸ್ಕೊಂಡು ಎತ್ತಿಟ್ಕೊಬೇಕಾಗತ್ತೆ. ಹಾಗೆ ಈ ಎಣ್ಣೆನ ಚೆನ್ನಾಗಿ ಮೇಲ್ಗಡೆದೆಲ್ಲಾನು ಕೂಡ ತೆಗ್ದು ನೀವು ಒಂದು ಗ್ಲಾಸ್ ಕಂಟೈನರ್ಗೆ ಈ ರೀತಿ ಹಾಕೊಳ್ಬೇಕಾಗತ್ತೆ. ಹಾಗೆ ಎಣ್ಣೆ ಹಚ್ಚೋ ವಿಧಾನನೂ ಕೂಡ ತೋರಿಸ್ಕೊಡ್ತೀನಿ ನನಗೆ ಗೊತ್ತಿರೋ ರೀತಿ. ನೋಡಿ, ನಾನು ಒಂದೊಂದೇ ಈ ರೀತಿ ಬಗೆ ಮಾಡಿಬಿಟ್ಟು ನೀವು ಎಣ್ಣೆನ ಹಚ್ಚಬೇಕು. ಪ್ರತಿ ಸಾರಿನೂ ನೀವು ಹಚ್ಚುವಾಗಲೂ ಕೂಡ ಪೂರ್ತಿ ರೂಟ್ಗೆ ಹಚ್ಚಬೇಕು. ಕೂದಲಿಗೆ ಹಚ್ಚೋಕ್ಕಿಂತ ಫಸ್ಟು ರೂಟ್ಗಳಿಗೆ ಏನೋ ಹಚ್ಚಿ ಅದಾದಮೇಲೆ ಕೂದಲಿಗೆ ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಹಂಗೆ ನಮಗೆ ರಿಲ್ಯಾಕ್ಸ್ ಅನಿಸುತ್ತೆ. ನೈಟು ನೀವೇನಾದ್ರು ಎಣ್ಣೆ ಹಚ್ತಾ ಇದ್ರಿಂದ ಚೆನ್ನಾಗಿ ಮಸಾಜ್ ಮಾಡಿಬಿಟ್ರೆ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ.
ಸ್ಟಾರ್ಟಿಂಗ್ ಈ ಎಣ್ಣೆ ಹಚ್ಚುವಾಗ ಆಲ್ಮೋಸ್ಟು ಕೂದಲು ಉದುರುತ್ತೆ. ಅದಾದಮೇಲೆ ಒಂದು 15 ದಿನ ಆದಮೇಲೆ ಗ್ರೋತ್ ಆಗ್ತಾ ಬರುತ್ತೆ, ಫುಲ್ಲು ಗ್ರೋತ್ ಆಗ್ತಾ ಬರುತ್ತೆ. ನೀವು ಕೂದಲು ಉದುರುತು ಅಂತ ಹೇಳ್ಬಿಟ್ಟು ಈ ಎಣ್ಣೆ ಹಚ್ಚೋದನ್ನ ಬಿಡಬೇಡಿ. ನನಗೂ ಕೂಡ ಅನುಭವ ಆಗಿದೆ, ಆ ಅನುಭವನ ಹಂಚ್ಕೋತಾ ಇದ್ದೀನಿ. ಒಂದು ತಿಂಗಳು ಕಾಲ ಹಿರಿಯುತ್ತೆ, ಕೂದಲು ಉದುರುತ್ತೆ, ಅದಾದಮೇಲೆ ಆರಾಮಾಗಿ ಬೆಳೀತಾ ಹೋಗುತ್ತೆ. ಹಾಗೆ ಕಪ್ಪು ಕೂಡ ಆಗುತ್ತೆ ಕೂದಲು. ಒಂದ್ಸಲ ಈ ಎಣ್ಣೆನ ಟ್ರೈ ಮಾಡಿ ನೋಡಿ. ಒಂದು 15 ದಿನದ ತನಕ ನಿಮಗೆ ಉದುರುತ್ತೆ ಕೂದಲು, ಅದಾದಮೇಲೆ ಆರಾಮಾಗಿ ಚೆನ್ನಾಗಾಗುತ್ತೆ ಕೂದಲು, ಮಾತ್ರ ಕಪ್ಪಗಾಗುತ್ತೆ, ದಟ್ಟವಾಗಿ ಬೆಳೆಯುತ್ತೆ ಈ ಎಣ್ಣೆ ಹಚ್ಚೋದ್ರಿಂದ. ನೀವು ಕೂದಲು ಉದುರುತು ಅಂತೇಳಿ ಬಿಡೋಕೆ ಹೋಗ್ಬಿಡಿ, ಕಂಟಿನ್ಯೂ ಮಾಡಿ ಹಚ್ಚಿ, ಆಮೇಲೆ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಕೂದಲು ಈ ಚೆನ್ನಾಗಿ ಬೆಳಿಬೇಕು ಅಂದರೆ ಈ ಆಯಿಲ್ನ ಬಳಸಿ.
ಇಷ್ಟೇ ಈ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಹೆಲ್ಪ್ ಆಗಿರುತ್ತೆ ಅಂದ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.